ಸರ್ಕಾರಿ ಅಧಿಕಾರ ದುರುಪಯೋಗಪಡಿಸಿಕೊಂಡ್ರ ಆ ಅಧಿಕಾರಿ ವಿರುದ್ಧ ದಾಖಲಾಯಿತು ದೂರು. ದೂರಿಗೆ ಪ್ರತಿ ದೂರು ದಾಖಲಿಸಿದ ಆ ಅಧಿಕಾರಿ ಕ್ಯಾಪ್ಟನ್ ರಾಜೇಶ್ ಜಯಸಿಂಹ ಮೇಲೆ ದಾಖಲಾಯಿತು ದೂರು. ಭೂ ವ್ಯಾಜ್ಯಕ್ಕೆ ಸಂಬಂಧಪಟ್ಟಂತೆ ದಾಖಲಾತಿಗಳನ್ನು ಸಿದ್ಧಪಡಿಸಲು ಹಣ ಪಡೆದಿರುವ ಆರೋಪ ಕೇಳಿಬಂದಿದೆ. ಜಿಲ್ಲಾ ಕಾಮಂಡೆಂಟ್ ಹಾಗೂ ವಿಜಿಲೆನ್ಸ್ ಅಧಿಕಾರಿಯಾಗಿರುವ ರಾಜೇಶ್ ಜಯಸಿಂಹ ಬಳಿ ಬಂದಿದ್ದ ಸಂಬಂಧ ಅಭಿಷೇಕ್ ಜಮೀನು ಸಂಬಂಧ ವ್ಯಾಜ್ಯಕ್ಕೆ ಸಂಬಂಧಪಟ್ಟಂತೆ ನೆಲಮಂಗಲ ತಹಶೀಲ್ದಾರ್ ಬಳಿ ಮಾತನಾಡುವಂತೆ ಸೂಚನೆ ನೀಡಲಾಗಿತ್ತು. ನೆಲಮಂಗಲ ತಹಶೀಲ್ದಾರ್ ಬಳಿ ಹಲವು ಕೆಲಸ ಮಾಡಿಸಿರ್ತಾರೆ ಈ ರಾಜೇಶ್ ಜಯಸಿಂಹ. ಇದರಂತೆ ಹಲವು ವ್ಯಾಜ್ಯಗಳ ಇತ್ಯರ್ಥಪಡಿಸಲು ರಾಜೇಶ್ ಜಯಸಿಂಹ ಹೇಳಲಾಗಿತ್ತು. ಇದನ್ನೇ ಬಂಡವಾಳ ಮಾಡಿಕೊಂಡಿದ್ದ ಅಭಿಷೇಕ್ ರಾಜೇಶ್ ಜಯಸಿಂಹ ಹೆಸರು ಹೇಳಿ 90 ಲಕ್ಷಕ್ಕೂ ಅಧಿಕ ವಂಚನೆ ಮಾಡಿದ್ದಾರೆ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜೇಶ್ ಜಯಸಿಂಹರಿಂದ ದೂರು ನೀಡಲಾಗಿದೆ. ಅಭಿಷೇಕ್ ತಾಯಿಯಿಂದಲೂ ಕೂಡ ಈ ಬಗ್ಗೆ ಪ್ರತಿ ದೂರು ದಾಖಲಾಗಿದೆ. ರಾಜೇಶ್ ಜಯಸಿಂಹ ದಾಖಲಾತಿಗಳನ್ನ ಮಾಡಿಸಿಕೊಡುವುದಾಗಿ ಹಣ ಪಡೆದು ವಂಚನೆ ಮಾಡಿದ್ದಾರೆ ಹಾಗೂ ಕೊಲೆ ಬೆದರಿಕೆ ಆರೋಪದ ಅಡಿಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ನೆಲಮಂಗಲ ಗ್ರಾಮಾಂತರ ಠಾಣೆಯಲ್ಲಿ ದೂರು ಪ್ರತಿದೂರು ದಾಖಲಾಗಿದೆ. ರಾಜೇಶ್ ಜಯಸಿಂಹ ಹಾಗೂ ಅಭಿಷೇಕ್ ಕುಟುಂಬದವರು ಪರಸ್ಪರ ದೂರು ಪ್ರತಿದೂರು ನೀಡಿದ್ದಾರೆ. ಇದೀಗ ತನಿಖೆಯನ್ನ ಪೊಲೀಸರು ಕೈಗೆತ್ತಿಕೊಂಡಿದ್ದು, ವಿಚಾರಣೆಯ ನಂತರ ಯಾರದ್ದು ಸರಿ ಯಾರದ್ದು ತಪ್ಪು ಅನ್ನೋದಕ್ಕೆ ಕ್ಲಾರಿಟಿ ಸಿಗಲಿದೆ.
ಮೇಡಮ್, ಇಲ್ಲೇ AC ಆಫೀಸಲ್ಲೇ ಇದ್ದೀನಿ. ಗೊತ್ತಾಯಿತು, ಬ್ರದರೆಲ್ಲ ಹೇಳ್ತಿದ್ರು. ನಾನು AC ಮೀಟಿಂಗಲ್ಲಿದ್ದಾರೆ, ಅವರು ಮೀಟಿಂಗ್ ಮುಗಿಸ್ಕೊಂಡು ಬರ್ತೀನಿ. ನಾನು ಇಮಿಡಿಯೇಟ್ಲಿ ಅದನ್ನು ಪುಷ್ ಮಾಡ್ತೀನಿ. ತಹಶೀಲ್ದಾರ್ ಅದನ್ನು ರೆಡಿ ಮಾಡಿಕೊಡ್ತಾರೆ. ನಾನು ಪುಷ್ ಮಾಡಿ ಇಮಿಡಿಯೇಟ್ಲಿ ನಿಮ್ಗೆ ಅದು ಭೂಮಿ ಸೆಕ್ಷನಲ್ಲಿ ರೆಡಿ ಆಗ್ತದೆ, ನೀವು ರಿಜಿಸ್ಟ್ರೇಷನ್ಗೆ ಹೋಗ್ಬೋದು ಅಂತ ಹೇಳಿದ್ದಾರೆ. ನಾನು ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಅಮೌಂಟ್ನ ನೀವು ನವೀನ್ ಬ್ರದರಿಂದ ನಿಮ್ಮ ಕಡೆ ಕಲೆಕ್ಟ್ ಮಾಡ್ಕೊಳ್ಳಿ, ನಾನು ನಿಮ್ಮ ಹತ್ರ ಈಸ್ಕೊತೀನಿ. ನಾನು ನಿಮ್ಮ ಹತ್ರ ಬಂದು ಕಲೆಕ್ಟ್ ಮಾಡ್ಕೊತೀನಿ. ಆಸ್ ಸೂನ್ ಆಸ್ ಪಾಸಿಬಲ್ ಇವತ್ತು ಕೆಲಸ ಮುಗೀತದೆ ಮೇಡಮ್, ಯಾವುದು ಮಿಸ್ ಆಗಲ್ಲ. ನವೀನ್ ಅವ್ರಿಗೆ ಹೇಳ್ಬಿಡಿ, ಅಮೌಂಟ್ ಕಲೆಕ್ಟ್ ಮಾಡ್ಕೊಳ್ಳಿ, ನಾನು ಬಂದು ನಿಮ್ಮ ಹತ್ರ ಈಸ್ಕೊತೀನಿ.